ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ನಟಿ ಕಮ್ ಮಾಡೆಲ್ ಆಗಿರುವಂತ ಪೂನಂ ಪಾಂಡೆಗೆ ನಿನ್ನೆ ಇಡೀ ದೇಶ ಕಣ್ಣೀರು ಹಾಕಿತ್ತು. ಅಯ್ಯೋ ಪಾಪ, ಬರೀ ಮೂವತ್ತ ಎರಡು ವರ್ಷಕ್ಕೆ ಗರ್ಭಕಂಠದ ಕ್ಯಾನ್ಸರ್ಗೆ ನಟಿ ಬಲಿಯಾಗ್ಬಿಟ್ರಲ್ಲ ಅಂತ ಪ್ರತಿಯೊಬ್ಬರೂ ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ರು. ನಿನ್ನೆ ಯಾರು ಕಣ್ಣೀರು ಹಾಕಿದ್ರೋ, ಬೇಸರವನ್ನ ವ್ಯಕ್ತಪಡಿಸಿದ್ರೋ, ಇವತ್ತು ಅದೇ ಜನ ಈ ನಟಿ ಕಮ್ ಮಾಡೆಲ್ ಆಗಿರುವಂತ ಪೂನಂ ಪಾಂಡೆಗೆ ಹಿಗ್ಗಾಮುಗ್ಗ ಉಗಿತಾ ಇದ್ದಾರೆ, ಬೈತಾ ಇದ್ದಾರೆ. ಕಾರಣ, poonam pandey ಸಾವಿನ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ನಟಿ poonam pandey ಸಾವನ್ನಪ್ಪಿಲ್ಲ, ಅದರ ಬದಲಾಗಿ poonam pandey ಆಡಿದ್ದೆಲ್ಲವೂ ಕೂಡ ನಾಟಕ ಎನ್ನುವಂಥ ವಿಚಾರ ಬಹಿರಂಗ ಆಗಿದೆ. ಬಂಧುಗಳೇ, poonam pandey ಸಾವು ಅಂದಾಗಲೇ ಒಂದಷ್ಟು ಜನಕ್ಕೆ ಸಹಜವಾಗಿ ಪ್ರಶ್ನೆ, ಕುತೂಹಲ ಎಲ್ಲವೂ ಕೂಡ ಇತ್ತು. ಕಾರಣ ಏನಪ್ಪಾ ಅಂದ್ರೆ, ಕೇವಲ ಮೂರು ದಿನಗಳ ಹಿಂದಷ್ಟೇ ಈ ನಟಿ ಗೋವಾದಲ್ಲಿ ಪಾರ್ಟಿಯೊಂದರಲ್ಲಿ ಕಾಣಿಸ್ಕೊಂಡಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಗರ್ಭಕಂಠದ ಕ್ಯಾನ್ಸರ್ ಅಂದ್ರೆ ಕನಿಷ್ಠ ಎರಡು ಮೂರು ತಿಂಗಳುಗಳ ಕಾಲ ನರಳಾಡಬೇಕಾಗತ್ತೆ, ಒದ್ದಾಡಬೇಕಾಗತ್ತೆ, ಮನೆಯಿಂದ ಹೊರಗಡೆ ಬರೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಗರ್ಭಕಂಠದ ಕ್ಯಾನ್ಸರ್ ಅಂತ ಗೊತ್ತಾಗಿ ಇದ್ದಕ್ಕಿದ್ದ ಹಾಗೆ ನಟಿ poonam pandey ಸಾವನ್ನಪ್ಪಿದ್ದಾದ್ರೂ ಹೇಗಪ್ಪ ಎನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇತ್ತು. ಅಷ್ಟು ಮಾತ್ರ ಅಲ್ಲ, ನಟಿ ಪೂನಂ ಪಾಂಡೆಯ ಮೃತದೇಹ ಎಲ್ಲೂ ಕೂಡ ಒಂದೇ ಒಂದು ಫೋಟೋ, ವಿಡಿಯೋ ಹೊರಗಡೆ ಬಂದಿರಲಿಲ್ಲ. ಹಾಗೆ ಪೂನಂ ಪಾಂಡೆಯ ಮೃತದೇಹ ಎಲ್ಲಿದೆ ಎನ್ನುವಂಥ ವಿಚಾರವೂ ಕೂಡ ಯಾರಿಗೂ ಗೊತ್ತಾಗಿರ್ಲಿಲ್ಲ. ಅವರ ಕುಟುಂಬಸ್ಥರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿರ್ಲಿಲ್ಲ. ಹೀಗಾಗಿ ಎಲ್ರಿಗೂ ಕೂಡ ಒಂದು ಪ್ರಶ್ನೆ ಇದ್ದೇ ಇತ್ತು, poonam pandey ನಿಜವಾಗ್ಲೂ ಸಾವನ್ನಪ್ಪಿದ್ದಾರಾ ಅಥವಾ ಏನಾದರೂ ಆಗಿರಬಹುದಾ ಅಂತ ಹೇಳಿ. ಆದ್ರೆ poonam pandey ಮ್ಯಾನೇಜರ್ ಮಾತ್ರ ಮತ್ತೆ ಮತ್ತೆ ಕ್ಲಾರಿಟಿಯನ್ನ ಕೊಡ್ತಾ ಇದ್ರು, ಇದು ಸುಳ್ಳು ಸುದ್ದಿ ಅಲ್ಲ, ಹೌದು poonam pandey ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಗರ್ಭಕಂಠದ ಕ್ಯಾನ್ಸರ್ಗೆ ಬಲಿ ಆಗಿದ್ದಾರೆ ಅಂತ. ಆದ್ರೂ ಇವತ್ತು ಬೆಳಗ್ಗೆವರೆಗೂ ಒಂದಷ್ಟು ಜನಕ್ಕೆ ಪ್ರಶ್ನೆ ಇದ್ದೇ ಇತ್ತು, ನಿಜವಾಗ್ಲೂ poonam pandey ಸಾವನ್ನಪ್ಪಿದ್ದಾರಾ ಅಥವಾ ಏನಾದ್ರೂ ಮಾಡ್ತಿದ್ದಾರಾ, ಏನ್ ಕತೆ ಅಂತ ಹೇಳಿ. ಕೊನೆಗೆ ಇದೀಗ ಎಲ್ಲಾ ವಿಚಾರವೂ ಕೂಡ ಬಹಿರಂಗ ಆಗಿದೆ. ಬಂಧುಗಳೇ, ಮನುಷ್ಯ ಪ್ರಚಾರಕ್ಕೋಸ್ಕರ ಏನೆಲ್ಲ ಮಾಡಬಹುದು ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಜೊತೆಗೆ ಒಂದು ರೀತಿಯಲ್ಲಿ ಇದು ಈ ಕುರಿಯನ್ನ ಹಿಡಿಯೋದಿಕ್ಕೆ ತೋಳ ಬಂತು ತೋಳ ಎನ್ನುವಂಥ ಕತೆ ನೀವೆಲ್ಲರೂ ಕೂಡ ಕೇಳಿರ್ತೀರಿ. ಒಮ್ಮೆ ಒಬ್ಬ ನಾಟಕ ಆಡ್ತಾನೆ, ಕುರಿ ಹಿಡಿಯೋದಿಕ್ಕೆ ತೋಳ ಬಂತು ಅಂತ, ಜನ ಹೋದಾಗ ತೋಳ ಬಂದಿರಲಿಲ್ಲ. ಮತ್ತೊಮ್ಮೆ ಆತ ನಿಜವಾಗ್ಲೂ ತೋಳ ಬಂದಿದೆ ಅಂದ್ರೂ ಕೂಡ ಜನ ಆತ ಸುಳ್ಳು ಹೇಳ್ತಿದ್ದಾನೆ ಅಂತ ಹತ್ರ ಬರಲಿಲ್ಲ. ಇಲ್ಲೂ ಕೂಡ ಹಾಗೆ ಆಗಿದೆ ಒಂದು ರೀತಿಯಲ್ಲಿ. ಇವತ್ತು poonam pandey ನಾನು ಸಾವನ್ನಪ್ಪಿದ್ದೀನಿ ಅಂದಿದ್ದಕ್ಕೆ ಇಡೀ ದೇಶ ಕಣ್ಣೀರನ್ನ ಹಾಕಿದೆ. ಮುಂದೊಂದಿನ ಏನಾದರೂ ಹೇಳಬಾರ್ದಂಥ ಮಾತು, ಆದರೆ ಈ ರೀತಿಯಾಗಿ ನಾಟಕ ಆಡಿದಾಗ ಅಂಥ ಮಾತನ್ನ ಆಡಬೇಕು ಅನ್ಸುತ್ತೆ. ಏನಾದರೂ ನಿಜವಾಗ್ಲೂ ಏನಾದರೂ ಸಮಸ್ಯೆ ಆದರೂ ಕೂಡ ಜನ ಅನುಮಾನದ ದೃಷ್ಟಿಯಲ್ಲಿ ನೋಡ್ತಾರೆ, ಏನಾದರೂ ಆಗಿದ್ಯಾ ಅಥವಾ ಸುಳ್ಳೇನಾದರೂ ಹೇಳ್ತಿದ್ದಾರಾ ಅಂತ ಹೇಳಿ. ಏನು ಅನ್ನೋದನ್ನ ಹೇಳ್ತೀನಿ ಕೇಳಿ. ಒಂದು ವೇಳೆ poonam pandey ಇವತ್ತು ಬೆಳಗ್ಗೆ ಮುಂಚೆ ಇದ್ದಕ್ಕಿದ್ದ ಹಾಗೆ ಇನ್ಸ್ಟಾಗ್ರಾಮ್ನಲ್ಲಿ ಒಂದು ವಿಡಿಯೋವನ್ನ ಹಾಕ್ತಾರೆ. ಆ ವಿಡಿಯೋ ನೋಡಿದಂಥ ಜನ ಶಾಕ್ಗೆ ಒಳಗಾಗ್ತಾರೆ. ಅದರಲ್ಲಿ poonam pandey ಒಂದಷ್ಟು ಕ್ಲಾರಿಟಿ ಕೊಟ್ಟಿದ್ದಾರೆ. ನಾನು ಸಾವನ್ನಪ್ಪಿಲ್ಲ, ನಾನು ನಿಮ್ಮ ಬಳಿ ಎಕ್ಸ್ಟ್ರೀಮ್ಲಿ ಸಾರಿ ಕೇಳ್ತಾ ಇದ್ದೇನೆ, ಕ್ಷಮೆ ಕೇಳ್ತಾ ಇದ್ದೇನೆ, ನನಗೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ, ನಾನು ಬಹಳ ಚೆನ್ನಾಗಿದ್ದೇನೆ, ಗರ್ಭಕಂಠದ ಕ್ಯಾನ್ಸರ್ಗೆ ಸಂಬಂಧಪಟ್ಟ ಹಾಗೆ ಅವೇರ್ನೆಸ್ ಮೂಡಿಸೋದಕ್ಕೆ ಇಂಥದ್ದೊಂದು ಕೆಲಸವನ್ನ ಮಾಡಿದ್ದೇನೆ ಎನ್ನುವಂಥ ವಿಚಾರವನ್ನ poonam pandey ಇದೀಗ ಹೇಳಿದ್ದಾರೆ. ಅಲ್ಲಿಗೆ poonam pandey ಸಾವನ್ನಪ್ಪಿಲ್ಲ, ಬದುಕಿದ್ದಾರೆ ಎನ್ನುವಂಥ ಕ್ಲಾರಿಟಿ ಸಿಕ್ಕಿದೆ. ಆದರೆ ಮನುಷ್ಯ ಪ್ರಚಾರಕ್ಕೋಸ್ಕರ ತನ್ನನ್ನೇ ತಾನು ಸಾಯಿಸಿಕೊಳ್ಳುವ ಹಂತದವರೆಗೆ ಹೋಗ್ತಾನಲ್ಲ, ಅದೆಂತಹ ಪ್ರಚಾರದ ಹುಚ್ಚು, ಅದೆಂತಹ ಸುದ್ದಿಯಲ್ಲಿ ಇರಬೇಕು ಎನ್ನುವಂಥ ಬಯಕೆ ಎನ್ನುವಂಥ ಮಾತನ್ನ ಇದೀಗ ಜನ ಹೇಳ್ತಾ ಇದ್ದಾರೆ. ಕಾರಣ, poonam pandey ಹಿಂದಿನಿಂದಲೂ ಕೂಡ ಮಾಡ್ಕೊಂಡು ಬಂದಿದ್ದು ಅದೇ. ಈ ಹಿಂದೆ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿಲ್ಲ ಎನ್ನುವ ಕಾರಣಕ್ಕಾಗಿ ಕಂಪ್ಲೀಟ್ ತಮ್ಮ ದೇಹದಲ್ಲಿ ಇದ್ದಂಥ ಬಟ್ಟೆಯನ್ನು ಕಿತ್ತೆಸ್ಬಿಟ್ರು, ಬೆತ್ತಲೆ ಆಗಿಬಿಟ್ರು. ಒಮ್ಮೊಮ್ಮೆ ಆಫ್ ನ್ಯೂಡ್ ಆಗಿಯೂ ಕೂಡ ಒಂದಷ್ಟು ಫೋಟೋಸ್ಗಳನ್ನು ಹಂಚ್ಕೊಳ್ತಿದ್ರು. ಎರಡ್ ಸಾವಿರದ ಹನ್ನೊಂದರ ವರ್ಲ್ಡ್ ಕಪ್ಪಲ್ಲಂತೂ ವರ್ಲ್ಡ್ ಕಪ್ಪನ್ನು ಗೆದ್ದು ಬಿಟ್ಟರೆ ನಾನು ಬೆತ್ತಲಾಗಿ ಓಡಾಡ್ತೀನಿ ಎನ್ನುವಂಥ ಮಾತನ್ನ ಹೇಳಿ ಇಡೀ ದೇಶದ ಮಾಧ್ಯಮಗಳ ಗಮನವನ್ನ ಸೆಳೆದು ಬಿಟ್ರು. ಅದಾದ ಬಳಿಕವೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಒಂದಷ್ಟು ಕಾಂಟ್ರವರ್ಸಿಯನ್ನ ಮಾಡ್ಕೊಳ್ತಾ ಇದ್ರು. ಮದುವೆಯಾಗಿ ಕೆಲವೇ ದಿನಕ್ಕೆ ಗಂಡನ ವಿರುದ್ಧವೇ ದೂರು ದಾಖಲಿಸಿ ಆಗ ಒಂದಷ್ಟು ಪ್ರಚಾರ ಪಡೆಯುವಂಥ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಒಂದಷ್ಟು ಕಿತಾಪತಿ ಮಾಡೋ ಮೂಲಕ ಪ್ರಚಾರ ಪಡೆಯ ಪಡೆಯುವಂಥ ಕೆಲಸವನ್ನ ಆಗಾಗ ಮಾಡ್ತಾನೆ ಇದ್ರು. ಈ ಕಾರಣಕ್ಕಾಗಿ ಒಂದಷ್ಟು ಜನರಿಗೆ ಈ ಬಾರಿ ಅನುಮಾನ ಮೂಡಿತ್ತು. poonam pandey ನಾನು ಪ್ರಾಣ ಕಳ್ಕೊಂಡಿದ್ದೀನಿ ಅಂತ ಅವರ ಪೇಜ್ನಲ್ಲೇ ಒಂದಷ್ಟು ಬರಹವನ್ನ ಬರೆದು ಹಾಕಿದ್ರು ಕೂಡ ನಿಜವಾಗ್ಲೂ poonam pandey ಸಾವನ್ನಪ್ಪಿದ್ದಾರೆ, ಏನ್ ಕತೆ, ಪ್ರಚಾರವ ಹಾಗೆ ಹೀಗೆ ಅಂತ ಒಂದಷ್ಟು ಜನರಿಗೆ ಅನುಮಾನ ಇತ್ತು. ಇದೀಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜನರಿಗೆ ಸ್ಪಷ್ಟತೆ ಸಿಕ್ಕಿದೆ, ಇದು ಪ್ರಚಾರದ ಗಿಮಿಕ್, ಅದರ ಹೊರತಾಗಿ ಬೇರೇನೂ ಅಲ್ಲ ಅಂತ. ಗರ್ಭಕಂಠದ ಕ್ಯಾನ್ಸರ್ಗೆ ಅವೇರ್ನೆಸ್ಸು ಅದು ಇದು ಅನ್ನೋದು ಶುದ್ಧ ಸುಳ್ಳು, ಇದು ಕೇವಲ ಪ್ರಚಾರದ ಹುಚ್ಚು. ಇತ್ತೀಚಿನ ದಿನಗಳಲ್ಲಿ ಪೂನಂ ಪಾಂಡೆಯನ್ನ ನೋಡುವಂಥವ್ರು ಯಾರೂ ಇರಲಿಲ್ಲ, ಅಥವಾ ಪೂನಂ ಪಾಂಡೆಗೆ ಸಿನಿಮಾ ಅವಕಾಶಗಳು ಕೂಡ ಇರಲಿಲ್ಲ, ಅಥವಾ poonam pandey ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಆಗ್ತಾ ಇರಲಿಲ್ಲ. poonam pandey ಜಾಗವನ್ನ ಬಹಳ ಜನ ಆಕ್ರಮಿಸ್ಕೊಂಡು ಬಿಟ್ಟಿದ್ದಾರೆ. ಈ ಉರ್ಫಿ ಜಾವೇದ್ ಅಂತನೋ ಏನೋ ಹಾಗೆ ಒಂದಷ್ಟು ಜನ ಬಂದ್ಬಿಟ್ಟಿದ್ದಾರೆ ಇತ್ತೀಚೆಗೆ. ಈ ಬಟ್ಟೆ ಬಿಚ್ಕೊಂಡು ಓಡಾಡೋದು ಅಥವಾ ಅರ್ಧ ಅರೆ ಬರೆ ಬಟ್ಟೆ ಹಾಕೊಂಡು ಮಾಧ್ಯಮಗಳ ಗಮನವನ್ನು ಸೆಳೆಯೋದು, ಇಂಥದ್ದೆಲ್ಲ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡು ಬಿಟ್ಟಿದ್ದಾರೆ. ಹೀಗಾಗಿ ಪೂನಂ ಪಾಂಡೆಗೆ ಮಾರ್ಕೆಟೇ ಇಲ್ಲದ ರೀತಿಯಲ್ಲಿ ಆಗ್ಬಿಟ್ಟಿದೆ. ಈ ಕಾರಣಕ್ಕಾಗಿ poonam pandey ಇಂಥದ್ದೊಂದು ಪ್ರಚಾರದ ಗಿಮಿಕ್ ಅನ್ನ ಮಾಡಿದ್ರು. ಅಟ್ಲೀಸ್ಟ್ ಈ ಮೂಲಕ ಆದ್ರೂ ಕೂಡ ನಾನು ಇಡೀ ದೇಶಾದ್ಯಂತ ಸುದ್ದಿಯಲ್ಲಿ ಇರಬೇಕು, ಒಂದಷ್ಟು ನನ್ನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗಬೇಕು ಅಂತ. ಆದರೆ ಬಹಳ ಅಚ್ಚರಿಯ ವಿಚಾರ ಅಂದ್ರೆ, ನಾವು ಸೇರಿದಂತೆ ಇಡೀ ಭಾರತದ ಮಾಧ್ಯಮ ರಂಗವೇ poonam pandey ವಿಚಾರದಲ್ಲಿ ಬಕ್ರ ಆದ ಹಾಗಾಗಿದೆ. poonam pandey ಇನ್ನಿಲ್ಲ ಎನ್ನುವಂಥ ಸುದ್ದಿ ಬಹಳ ದೊಡ್ಡ ಮಟ್ಟಿಗೆ ಪ್ರಚಾರ ಆಯಿತು. ಅಷ್ಟು ಮಾತ್ರ ಅಲ್ಲ, ಗರ್ಭಕಂಠದ ಕ್ಯಾನ್ಸರ್ಗೆ ಸಂಬಂಧಪಟ್ಟಾಗ ಒಂದಷ್ಟು ಚರ್ಚೆಯೂ ಕೂಡ ಆಯಿತು. ಒಂದೇ ಒಂದು ಪಾಸಿಟಿವ್ ವಿಚಾರ ಅಂದ್ರೆ ಇದೆ, ಗರ್ಭಕಂಠದ ಕ್ಯಾನ್ಸರ್ಗೆ ಸಂಬಂಧಪಟ್ಟಾಗ ಚರ್ಚೆ ಆಯಿತು, ಒಂದಷ್ಟು ಅವೇರ್ನೆಸ್ ಮೂಡಿಸುವಂಥ ಕೆಲಸವೂ ಕೂಡ ಆಯಿತು. ಆದರೆ ಪೂನಂ ಪಾಂಡೆಗೆ ಈ ಉದ್ದೇಶ ಇತ್ತು ಅಂದರೆ ನಂಬೋದಕ್ಕೆ ಸಾಧ್ಯವೇ ಇಲ್ಲ. ಇದು ಶುದ್ಧ ಪ ಏನು ಪ್ರಚಾರದ ಹುಚ್ಚು ಅಥವಾ ಪ್ರಚಾರದ ಗಿಮಿಕ್, ನಾನೊಂದಷ್ಟು ಸುದ್ದಿಯಲ್ಲಿ ಇರಬೇಕು ಅಂತ ಹೇಳಿ. ನಿನ್ನೆಯೂ ಕೂಡ ಸುದ್ದಿಯಲ್ಲಿದ್ದರು, ಇವತ್ತು ಸಾವನ್ನಪ್ಪಿಲ್ಲ ಅಂತ poonam pandey ಮತ್ತೊಮ್ಮೆ ಸುದ್ದಿಗೆ ಬಂದಿದ್ದಾರೆ. ಇನ್ನೊಂದಷ್ಟು ಮಂದಿ ಅವರ ಇನ್ಸ್ಟಾಗ್ರಾಮ್ಗೆ ಹೋಗಿ ಇಣುಕಬಹುದು, ಅವ್ರನ್ನ ಫಾಲೋ ಮಾಡಬಹುದು. ಈ ಮೂಲಕ poonam pandey ಮತ್ತೊಮ್ಮೆ ಮಾರ್ಕೆಟ್ಗೆ ಬಂದ ಹಾಗಂದ ಹಾಗಾಗಿದೆ. ಒಟ್ಟಾರೆಯಾಗಿ ಮನುಷ್ಯ ಪ್ರಚಾರಕ್ಕೋಸ್ಕರ ಏನೆಲ್ಲ ಮಾಡ್ತಾನೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ನೀವೇನಂತೀರಿ? ಕಮೆಂಟ್ ಮಾಡಿ.